ಕುಮಟಾ ತಾಲೂಕಿನ ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಂಸ್ಕೃತ ಸಂಕ್ರಮಣಂ ಎಂಬ ವಿಶೇಷ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿದ್ದ ಶಾಲಾ ಶಿಕ್ಷಣ ಇಲಾಖೆಯ ಬೆಂಗಳೂರು ಆಯುಕ್ತಾಲಯದ ಸಂಸ್ಕೃತ ವಿಷಯ ಪರಿವೀಕ್ಷಕರಾದ ವಿ ಡಿ ಭಟ್ ಅವರು ಸಂಸ್ಕೃತ ಭಾಷಾಧ್ಯಯನದ ಮಹತ್ವ ಎಂಬ ವಿಷಯದ ಕುರಿತು ಉಪನ್ಯಾಸ ನೀಡಿ, ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಯ ಸಂಸ್ಕೃತ ವಿದ್ಯಾರ್ಥಿಗಳ ಅದ್ಭುತವಾದ ಸ್ಮರಣಶಕ್ತಿ, ಕಲ್ಪನಾತೀತವಾದ ನಿರರ್ಗಳತೆ ಹಾಗೂ ಸಂಸ್ಕಾರದ ಕುರಿತು ಎದೆತುಂಬಿ ಶ್ಲಾಘಿಸಿದರಲ್ಲದೆ, ಶಾಲಾ ಮುಖ್ಯಾಧ್ಯಾಪಕರು, ಸಂಸ್ಕೃತ ಅಧ್ಯಾಪಕರು ಹಾಗೂ ಇತರೆಲ್ಲ ಶಿಕ್ಷಕ ಸಿಬ್ಬಂದಿಗಳು ಸೌಹಾರ್ದಯುತವಾಗಿ ಶಾಲೆಯನ್ನು ಮುನ್ನಡೆಸಿಕೊಂಡು ಹೋಗುತ್ತಿರುವ ಬಗ್ಗೆ ತನ್ನ ಸಂದರ್ಶನದಲ್ಲಿ ಕಂಡ ರಾಜ್ಯದ ಶ್ರೇಷ್ಠ ಶಾಲೆ ಇದೆಂದು ನುಡಿದರು. ಅವರಿಗೆ ಶಾಲು, ಪೇಟ, ಮಾಲೆ, ಗೀತಾ ಹೊತ್ತಿಗೆ ಮತ್ತು ಫಲಕದೊಂದಿಗೆ ಸುಗುಣ ಸಂಪದ ಎಂಬ ಉಪಾಧಿಯನ್ನಿತ್ತು ಅಭಿಮಾನಪೂರ್ವಕವಾಗಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಾಡದ ಜನತಾ ವಿದ್ಯಾಲಯದ ಸಂಸ್ಕೃತ ಅಧ್ಯಾಪಕರಾದ ಈಶ್ವರ್ ಭಟ್ ಇವರನ್ನ ಅಭಿಜಾತ ಅಧ್ಯಾಪಕ ಎಂಬ ಅಭಿದಾನದೊಂದಿಗೆ ಗೌರವಿಸಲಾಯಿತು. ಸನ್ಮಾನವನ್ನು ಸ್ವೀಕರಿಸಿದ ಈಶ್ವರ್ ಭಟ್ ಅವರು ಮಾತನಾಡಿ, ತನ್ನನ್ನು ಆಪ್ತವಾಗಿ ಸನ್ಮಾನಿಸಿರುವುದರಲ್ಲಿ ಸಂಸ್ಕೃತ ಅಧ್ಯಾಪಕರಾದ ಮಂಜುನಾಥ ಬರ್ಗಿಯವರ ಪ್ರೀತಿ ಅಭಿಮಾನಕ್ಕೆ ಚಿರಋಣಿಯಾಗಿದ್ದೇನೆ ಎಂದರಲ್ಲದೆ, ಬರ್ಗಿ ಹಾಗೂ ಸುತ್ತಣದ ಪರಿಸರದಲ್ಲಿ ಸಂಸ್ಕೃತವನ್ನು ಪ್ರಚುರಪಡಿಸುವಲ್ಲಿ ಅವರ ಕೊಡುಗೆಯು ಅನನ್ಯವಾಗಿದೆ ಎಂದು ಹೇಳಿದರು. ಮುಂದುವರೆದು ಸಂಸ್ಕೃತವು ದೇವಭಾಷೆಯಾಗಿದ್ದು, ದೈವಿಕ ಮನೋಭಾವವನ್ನು ಮೈಗೂಡಿಸಿಕೊಳ್ಳಲು ಹಾಗೂ ಪರಂಪರೆ ಮತ್ತು ಇತಿಹಾಸದ ಪ್ರಜ್ಞೆಯೊಂದಿಗೆ ಸುಸಂಸ್ಕೃತ ನಾಗರಿಕರನ್ನಾಗಿಸಲು ಇತರೆಲ್ಲ ಭಾಷೆಗಳಿಗೂ ನಿಕಟವಾದ ಸಂಪರ್ಕವುಳ್ಳ ಸಂಸ್ಕೃತವನ್ನು ಕಲಿಯಲು ಕರೆ ನೀಡಿದರು. ಸಭಾಧ್ಯಕ್ಷತೆಯನ್ನು ವಹಿಸಿದ್ದ ಶಾಲಾ ಮುಖ್ಯಾಧ್ಯಾಪಕರಾದ ಮಧುಕೇಶ್ವರ ನಾಯ್ಕ ಅವರು ಮಾತನಾಡುತ್ತಾ, ಯಾರು ಯಾವ ಭಾಷೆಯನ್ನಾದರೂ ಕಲಿಯಬಹುದು, ಸಂಸ್ಕೃತದ ಕಲಿಕೆಯಿಂದ ಶ್ರೇಯಸ್ಸಿದೆ. ಸಂಸ್ಕೃತ ಕಲಿಕೆಯನ್ನು ಉತ್ತೇಜಿಸಲು ಸರ್ಕಾರವು ಶಿಷ್ಯವೇತನದೊಂದಿಗೆ ವಿಪುಲವಾದ ಅವಕಾಶವನ್ನು ಒದಗಿಸುತ್ತಿದೆ. ಬರ್ಗಿ ಪ್ರೌಢಶಾಲೆಯಲ್ಲಿ ಸಂಸ್ಕೃತದ ಪರವಾದ ಕಾರ್ಯಚಟುವಟಿಕೆಗಳು ನಿತ್ಯ ನಿರಂತರವಾಗಿ ನಡೆಯುತ್ತಿರುವ ಬಗ್ಗೆ, ಇದಕ್ಕೆ ಸಾರ್ವಜನಿಕರ ಬೆಂಬಲ ಇರುವ ಕುರಿತಂತೆ ಶ್ಲಾಘಿಸಿದರು. ಹಿರಿಯ ಶಿಕ್ಷಕರಾದ ಪಿ ಎನ್ ನಾಯ್ಕ್ ಅವರು ಸ್ವಾಗತಿಸಿದರು. ಸಂಸ್ಕೃತ ವಿದ್ಯಾರ್ಥಿನಿ ನವ್ಯ ಎಸ್ ಅವರು ವಂದಿಸಿದರು. ಸಿಂಚನಾ ಗಾವಡಿ ಪ್ರಾರ್ಥಿಸಿದರು. ಕಾರ್ಯಕ್ರಮದ ಪ್ರಧಾನ ಸಂಘಟಕರಾದ ಸಂಸ್ಕೃತ ಅಧ್ಯಾಪಕ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಆಶಯ ನುಡಿಯನ್ನಾಡಿದರು. ದೈಹಿಕ ಶಿಕ್ಷಣ ಶಿಕ್ಷಕಿ ಚಂಪಾವತಿ ನಾಯ್ಕ್ ಅವರು ಕಾರ್ಯಕ್ರಮ ನಿರ್ವಹಿಸಿದರು. ಶಿಕ್ಷಕರಾದ ಸರಸ್ವತಿ ನಾಯ್ಕ್, ಗೀತಾ ನಾಗೇಕರ್, ಯಶೋಧ ಕೆಬಿ, ಗೀತಾ ಗೌಡ, ಕಮಲಾಬಾಯಿ ಭಾಗವತ್, ಫಿರೋಜ್ ಖಾನ್ ಹಾಗೂ ಪುನೀತ್ ಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ವೇದಿಕಾಯಾಂ ಉಪಸ್ಥಿತಾಃ ಗಣ್ಯಾಃ ತಥೈವ ಛಾತ್ರಾಃ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗಣ್ಯರೇ, ಈ ಒಂದು ನಾನು ಸರ್ಕಾರಿ ಅಧಿಕಾರಿಯಾಗಿ ಎಲ್ಲ ಶಾಲೆಯನ್ನು ವಿಸಿಟ್ ಮಾಡುವಂಥದ್ದು ನನ್ನ ಕರ್ತವ್ಯ. ಅದರೂ ಕೂಡ ವಿಶೇಷವಾಗಿ ಸಂಸ್ಕೃತ ಮಕ್ಕಳು ಎಲ್ಲರೂ ಕೂಡ ನಮಗೆ ಅಧಿಕಾರಿಗಳು ಅಂತಂದರೆ ಎಲ್ಲ ಎಲ್ಲ ಮಕ್ಕಳು ಕೂಡ ಅತ್ಯಂತ ಪ್ರೀತಿನೇ. ಹಾಗಾಗಿ ಜೊತೆ ಜೊತೆಯಲ್ಲಿ ಸಂಸ್ಕೃತ ಅಂದರೆ ಇನ್ನೂ ಕೂಡ ಪ್ರೀತಿ. ಯಾಕೆ ಅಂತಂದರೆ ಆ ವಿಷಯವನ್ನು ನಾವು ಪ್ರೀತಿಸುವಂಥದ್ದು ಮತ್ತು ಆ ಮಕ್ಕಳನ್ನು ಕೂಡ ಇಲ್ಲಿ ನೋಡಿದಾಗ ಭಾರಿ ಖುಷಿ ಆಯಿತು. ಒಂದು ಇಪ್ಪತ್ತು ನಿಮಿಷ ಎಷ್ಟು ಬೇಗ ಸಂಸ್ಕೃತ ಶ್ಲೋಕಗಳನ್ನು ತುಂಬ ಚೆನ್ನಾಗಿ ಹೇಳ್ಬಿಟ್ರು.
ಹಾಗಾಗಿ ತುಂಬಾ ಸಂತೋಷ ಆಯಿತು. ಈ ಒಂದು ಈ ರೀತಿಯಾಗಿರುವಂತಹ ಒಂದು ಸಂಸ್ಕಾರ ಎಲ್ಲ ಸರ್ಕಾರಿ ಶಾಲೆ ಇರ್ಬೋದು, ಎಲ್ಲ ಶಾಲೆಗಳಲ್ಲೂ ಕೂಡ, ಅದಕ್ಕೆ ಸರ್ಕಾರಿ ಇರ್ಬೋದು ಅಥವಾ ಅನುದಾನಿತ ಇರ್ಬೋದು ಅಥವಾ ಖಾಸಗಿ, ಪ್ರತಿಯೊಂದರಲ್ಲೂ ಕೂಡ ಈ ರೀತಿಯಾಗಿರುವಂತಹ ಒಂದು ಸಂಸ್ಕಾರ ಬಂದಾಗ ಆ ಶಾಲಾ ಮಕ್ಕಳಲ್ಲಿ ತಾನಾಗೇ ಆ ಸಂಸ್ಕಾರ ಉಂಟಾಗ್ತದೆ ಅಂತ ಹೇಳುವುದರ ಮೂಲಕ ಈ ಒಂದು ಶಾಲೆಯಲ್ಲಿ ಅಭಿಮಾನದ ಪೂರ್ವಕ ನಾನು ನಾನು ಹೇಳಿದೆ ಅವರಿಗೆ, ನಾನು ನೀವು ಕರೆದ್ರೂ ಬರ್ತೇನೆ, ಕರೆದೇ ಇದ್ರೂ ಬರ್ತೇನೆ, ಅದು ನನ್ನ ಕರ್ತವ್ಯ. ಸರ್ಕಾರಿ ನೌಕರನ ಸರ್ಕಾರಿ ನೌಕರನಾಗಿ ಅದು ಕೂಡ ವಿಷಯ ಪ್ರವೇಶ ನಾನು ಬರಲೇಬೇಕು, ಬಂದೇ ಬರ್ತೀನಿ ಅಂತ ಹೇಳಿದೆ. ಅವರ ಅಭಿಮಾನ ತುಂಬಾ ದೊಡ್ಡದು. ಯಾಕೆ ಅಂತಂದ್ರೆ ಸಾಹಿತ್ಯ ಸಂಗೀತ ಕಲಾವಿಹೀನ ಸಾಕ್ಷಾತ್ ಪಶು ಅಂತ ಕರೀತಾರೆ. ಸಕಲ ವಿದ್ಯೆಗಳಲ್ಲಿ ಪಾರಂಗತರಾಗಿದ್ದಾರೆ. ಚಿಕ್ಕವರಿರ್ಬೋದು ವಯಸ್ಸಿನಲ್ಲಿ, ಆದರೆ ವಿದ್ಯೆಯಲ್ಲಿ ಅದು ಯಾವುದೇ ಸಂಸ್ಕೃತ ಇರ್ಬೋದು, ಕನ್ನಡ ಇರ್ಬೋದು, ಸಾಹಿತ್ಯ ಇರ್ಬೋದು, ಯಾಕೆಂದ್ರೆ ಎಲ್ಲವೂ ಕೂಡ ಮೈಗೂಡಿಸ್ಕೊಳ್ಬೇಕು ಅಂತ. ಒಬ್ಬ ಶಿಕ್ಷಕ ಅಂತಂದ್ರೆ ಕೇವಲ ಸಂಸ್ಕೃತ, ಕೇವಲ ಹಿಂದಿ, ಕೇವಲ ಕನ್ನಡ, ಕೇವಲ ಆ ರೀತಿಯಾಗಲ್ಲ, ಎಲ್ಲವನ್ನು ಕೂಡ ಸಕಲ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಾಗ ಅವನು ಪರಿಪೂರ್ಣನಾಗ್ತಾನೆ. ಆ ನಿಟ್ಟಿನಲ್ಲಿ ಈ ಒಂದು ಅತ್ಯಂತ ಇಷ್ಟವಾಗಿರುವಂತಹ ಕಾರ್ಯಕ್ರಮವಾಯಿತು. ಈ ಒಂದು ಸಂದರ್ಭದಲ್ಲಿ ವೇದಿಕೆಯಲ್ಲಿ ಅಧ್ಯಕ್ಷರಾಗಿರುವಂತಹ ಮುಖ್ಯ ಉಪಾಧ್ಯಾಯರಾಗಿರುವಂತಹ ಮಧುಕೇಶ್ವರ ನಾಯಕರವರೇ, ಹಾಗೆ ನಮ್ಮ ಆತ್ಮೀಯ ಮಿತ್ರರಾಗಿರುವಂತಹ ಈಶ್ವರ ಭಟ್ರವರೇ, ಅದೇ ರೀತಿ ಎಲ್ಲ ಆತ್ಮೀಯ ಶಿಕ್ಷಕರೇ, ತುಂಬಾ ಸಂತೋಷವಾಯಿತು. ಸರ್ಕಾರಿ ಶಾಲೆಯ ಈ ಒಂದು ವಾತಾವರಣ ತುಂಬಾ ಇಷ್ಟವಾಯಿತು. ಯಾಕೆ ಅಂತಂದ್ರೆ ಎಲ್ಲೋ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳು ಅಂತ ಕೇಳ್ತಾರೆ, ಆದ್ರೆ ಈ ರೀತಿಯಾಗಿರುವಂತಹ ಸಂಸ್ಕಾರ ಕೊಟ್ಟಾಗ ಮಕ್ಕಳು ನೋಡಿ ಎಷ್ಟೋ ಒಂದು ರೀತಿಯ ಮುಗ್ಧತೆ ಇರ್ಬೋದು, ಎಷ್ಟು ರೀತಿಯ ಒಂದು ರೀತಿಯ ಕಳೆ ಇರ್ಬೋದು, ಅದು ನಮ್ಮ ಅದಕ್ಕೋಸ್ಕರ ಹೇಳುವಂಥದ್ದು ಸರ್ಕಾರಿ ಶಾಲೆ ಮಕ್ಕಳು ಎಲ್ಲಾದ್ರೂ ಕೂಡ ಬದುಕ್ ಬದುಕ್ತಾರೆ ಅಂತ. ಯಾಕೆಂದ್ರೆ ಆ ಒಂದು ಜೀವನ ಚೈತನ್ಯ ಈ ಮಕ್ಕಳಲ್ಲಿ ಬಂದಿರ್ತದೆ. ಕಾರಣಗಳು ಕೂಡ ಬೇಕಾದಷ್ಟು ಕೂಡ ಎಲ್ಲವನ್ನು ಕೂಡ ಅನುಭವಿಸಿರ್ತಾರೆ ಅವರು. ಶಾಲೆಗಳಲ್ಲಿರ್ಬೋದು, ಮನೆಗಳಿರ್ಬೋದು, ಹೊರಗಡೆ ಇರ್ಬೋದು. ಆ ಕಾರಣದಿಂದ ನಮ್ಮ ಪ್ರಾಣೇಶ್ವರು ಕೂಡ ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ಸರ್ಕಾರಿ ಶಾಲೆ ಮಕ್ಕಳು ನೋಡಿ ಕಲಿಬೇಕು ನಾವು ಅಂತೇಳಿ. ಹಾಗಾಗಿ ನಿಜವಾಗ್ಲೂ ಕೂಡ ಅತ್ಯಂತ ಆತ್ಮೀಯ ಮುದ್ದು ಪ್ರೀತಿಯ ಮಕ್ಕಳೇ.